ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಪತಿಯ ಬಗ್ಗೆ ಪತ್ನಿಯು ನೀಡುವ ದೂರುಗಳು. ಪತ್ನಿಯು ತನ್ನ ಪತಿಯ ಬಗ್ಗೆ ನೀಡುವ ಕೆಲವು ದೂರುಗಳನ್ನು ನಾವೆಲ್ಲರೂ ಕೇಳಿರಬಹುದು. ಪ್ರತಿಯೊಂದು ದಾಂಪತ್ಯದಲ್ಲಿ ಏನಾದರೊಂದು ಸಮಸ್ಯೆಯು ಇದ್ದೇ ಇರುವುದು. ಕೆಲವು ಸಂಗಾತಿಗಳು ಇದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋಗಲಿ ಜೀವನದಲ್ಲಿ ಗೆಲುವು ಪಡೆಯುವವರು. ಆದರೆ ಇನ್ನೂ ಕೆಲವರು ಇದನ್ನು ನಿಭಾಯಿಸಲು ಆಗದೆ ಸಂಕಷ್ಟಕ್ಕೆ ಸಿಲುಕುವವರು. ವಿವಾಹವಾದ ಆರಂಭದಲ್ಲಿ ಪ್ರತಿಯೊಂದು ತುಂಬ ಚೆನ್ನಾಗಿ ಇರುವುದಾದರೂ ವರ್ಷಗಳು ಉಳಿದಿರುತ್ತಂತೆ ಹಲವಾರು ರೀತಿಯ ದೂರು ಸಮಸ್ಯೆಗಳು ಕಂಡು ಬರುವುದು. ಅದರಲ್ಲೂ ಕೆಲವು ಪತ್ನಿಯರಿಗೆ ತಮ್ಮ ಪತಿಯ ಮೇಲೆ ಏನಾದರೊಂದು ದೂರುಗಳು ಇದ್ದೇ ಇರುವುದು. ಅದು ಏನು ಆದರೂ ಅದನ್ನು ನಾವೆಲ್ಲರೂ ತಿಳಿಯಬೇಕಾಗಿದೆ. ಇದರಿಂದ ಮದುವೆಯ ಆಗಿರುವವರು ಹಾಗೂ ಆಗದೇ ಇರುವವರಿಗೆ ಖಂಡಿತವಾಗಿಯೂ ನೆರವಾಗಬಹುದು. ಇದನ್ನು ತಿಳಿಯಲು ತಯಾರಾಗಿ. ಮನೆಯ ಕೆಲಸದಲ್ಲಿ ಭಾಗಿಯಾಗದೇ ಇರುವುದು. ಇಂತಹ ದೂರುಗಳನ್ನು ಪತಿಯಂದಿರು ಕೂಡ ಕೇಳಿರಬಹುದು. ಪ್ರಾಮಾಣಿಕವಾಗಿ ಇರುವ ಕೆಲವರು ಇದ ಕೆಲವರು ಇದನ್ನು ಒಪ್ಪಿಕೊಳ್ಳುವವರು. ಇದನ್ನು ತಿಳಿದುಕೊಂಡು ಪತ್ನಿಗೆ ನೆರವಾಗಲು ಮುಂದಾಗಬೇಕು. ಪ್ರಶಂಸೆ ಮಾಡದೇ ಇರುವುದು. ಪತ್ನಿಯ ಸೌಂದರ್ಯವನ್ನು ಮಾತ್ರವಲ್ಲದೆ ಇತರೆ ಕೆಲವೊಂದು ವಿಚಾರದಲ್ಲಿ ಆಕೆಯನ್ನು ಪ್ರಶಂಸೆ ಮಾಡದೇ ಇರುವುದು ಪುರುಷರ ಮೇಲೆ ಇರುವ ದೊಡ್ಡ ದೂರು. ಮನೆಯ ಕೆಲಸ, ಮಕ್ಕಳ ಪೋಷಣೆ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸುವ ಬಗ್ಗೆ ಆಕೆಯನ್ನು ಒಮ್ಮೆ ಪ್ರಶಂಸೆ ಮಾಡಿದರೆ ಆಗ ವೈವಾಹಿಕ ಜೀವನದ ಸಂತೋಷವು ಖಂಡಿತವಾಗಿಯೂ ಇರುವವರು. ಕೆಲವು ಪುರುಷರಿಗೆ ಕ್ರೀಡೆಯ ಮೇಲೆ ಅತಿಯಾದ ಆಸಕ್ತಿ ಇರುವುದು. ವಾರಾಂತ್ಯದಲ್ಲಿ ಅವರು ಟಿವಿ ಎದುರು ತಮ್ಮ ಇಷ್ಟದ ಕ್ರೀಡೆಯನ್ನು ನೋಡಲು ಕುಳಿತರೆ ಮತ್ತೆ ಎದ್ದೇಳಲಿಲ್ಲ ಎನ್ನುವುದು ಪತ್ನಿಯ ದೂರ. ಈ ಸಂದರ್ಭದಲ್ಲಿ ಆಕೆ ತನ್ನ ಪತ್ನಿಯ ಬಗ್ಗೆಯೂ ಮರೆತು ಬಿಡುವವರು. ಲೈಂಗಿಕ ಕ್ರಿಯೆ. ಪುರುಷರು ಯಾವಾಗಲೂ ನೋಡಿದರೂ ಅಸೂಕ್ಷ್ಮತೆಯ ಪ್ರದರ್ಶಿಸುತ್ತಾ ಇರುವವರು. ಆದರೆ ಲೈಂಗಿಕ ಕ್ರಿಯೆ ವಿಚಾರಕ್ಕೆ ಬಂದರೆ ಕೂಡಲೇ ಅವರ ನಡವಳಿಕೆ ಬದಲಾಗುವುದು. ಈ ವೇಳೆ ಪತ್ನಿಯ ಜೊತೆಗೆ ತುಂಬಾ ಪ್ರತಿ ಪ್ರೀತಿಯಿಂದ ಮಾತನಾಡಲು ಆರಂಭಿಸುವವರು. ತಾಯಿಯ ಮಗ. ಪೋಷಕರನ್ನು ಗೌರವಿಸುವುದು ಖಂಡಿತವಾಗಿಯೂ ಒಳ್ಳೆಯ ವಿಚಾರ. ಆದರೆ ಕೆಲವರು ಅತಿಯಾದ ಇದನ್ನು ಮಾಡುವವರು. ತಾಯಿಯ ಮಾಡುವ ಅಡುಗೆಯವರಿಗೆ ಇಷ್ಟವಾಗುವುದು. ಯಾವಾಗಲೂ ಪತ್ನಿಗಿಂತ ಮೊದಲು ತಾಯಿಗೆ ಪ್ರಶಂಸೆ ನೀಡುವವರು. ಇದು ಪತ್ನಿಗೆ ಇಷ್ಟವಾಗಲ್ಲ. ಗೊರಕೆ. ಕೆಲವರು ಎಡೆಬಿಡದೆ ಗೊರಕೆ ಎಡೆಬಿಡದೆ ಗೊರಕೆಯೊಡೆಯುತ್ತಿರುವ ಹೆಚ್ಚಿನ ಮಹಿಳೆಯರಿಗೆ ಪತ್ನಿ ಗೊರಕೆಯಿಂದಾಗಿ ನಿದ್ರೆಯ ಕೆಡುವುದು ಇದೆ. ಪತಿ ಬಗ್ಗೆ ಪತ್ನಿಯ ನೀಡುವಂತಹ ದೊಡ್ಡ ದೂರ ಇದಾಗಿದೆ. ತನ್ನಲ್ಲಿ ಏನು ಚರ್ಚಿಸದೇ ಇರುವುದು. ಸಮಸ್ಯೆ ಇದೆ ಎನ್ನುವುದು ಆತನಿಗೆ ಗೊತ್ತಿದ್ದರೂ ಅದನ್ನು ಚರ್ಚಿಸಲು ಮುಂದಾಗದೇ ಇರುವುದು. ಮೌನ ಚಿಕಿತ್ಸೆ ಖಂಡಿತವಾಗಿಯೂ ಕೆಲಸ ಮಾಡುವುದು. ಅರ್ಥ ಆಯ್ತಾ ಫ್ರೆಂಡ್ಸ್ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.